ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಂದು ಈ ಕಾರ್ಯಕ್ರಮನ ಉದ್ಘಾ ಚಾಲನೆ ಕೊಡ್ತಾರೆ. ನಂತರ ತದನಂತರ ನಾವು ಜನವರಿ ಹನ್ನೆರಡನೇ ತಾರೀಕು ತನಕನೂ ಈ ಕಾರ್ಯಕ್ರಮವನ್ನು ಎಲ್ಲ ವಾರ್ಡ್ಗಳಲ್ಲೂ ಸ್ಥಳಗಳನ್ನು ನಾವು ಅನೌನ್ಸ್ ಮಾಡಿ ಆ ಜಾಗಗಳಲ್ಲಿ ಒಂದು ಸಮಯದ ನಿಗದಿತ ಸಮಯದಲ್ಲಿ ನಮ್ಮ ಟೀಮು ಅಲ್ಲಿ ಕೂತ್ಕೊಂಡು ಉಚಿತವಾಗಿ ಯಾವುದೇ ರೀತಿಯಾದಂಥ ಶುಲ್ಕ ಇಲ್ದಂಗೆ, ಯಾವುದೇ ರೀತಿಯಾದಂಥ ಏನು ಪಡಿ ಇದು ಪಡೆದಂಗೆ ತಮ್ಮ ಆಧಾರ್, ಎಪ್ಪತ್ತು ವರ್ಷದ ಮೇಲ್ಪಟ್ಟವರು ತಮ್ಮ ಆಧಾರ್ ಕಾರ್ಡು ಹಾಗೂ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಫೋನ್, ಯಾಕೆಂತಂದ್ರೆ ಅದು ಒ ಟಿ ಪಿ ಬರುತ್ತೆ, ಅದನ್ನು ಅವರು ಅಪ್ಡೇಟ್ ಮಾಡಬೇಕಾಗುತ್ತೆ. ಇದೆರಡನ್ನು ತಗೊಂಡ್ ಬಂದಿದ್ದ ಬಂದಿದ್ದಲ್ಲಿ ನಮ್ಮ ಯುವ ಮೋರ್ಚಾ ತಂಡದವರು ಅಲ್ಲಿ ಕೂತ್ಕೊಂಡು ಇದನ್ನ ರಿಜಿಸ್ಟರ್ ಮಾಡೋದಕ್ಕೆ ಏನ್ ಮಾಡ್ಕೊಡ್ಬೇಕು ಅದನ್ನ ಮಾಡ್ಕೊಡ್ತಾರೆ. ಇದೇ ರೀತಿ ಜನವರಿ ಹನ್ನೆರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ತನಕನೂ ಈ ಕಾರ್ಯಕ್ರಮ ನಾಲ್ಕು ವಾರ್ಡ್ಗಳಲ್ಲೂ ನಡೆದು ನಮ್ಮ ನಮ್ಮ ಸರ್ವೆ ಪ್ರಕಾರ ಸಾವಿರದ ಇನ್ನೂರು ಜನ ತನಕನೂ ಆ ವಾರ್ಡಲ್ಲಿ ಎಪ್ಪತ್ತು ವರ್ಷದ ಮೇಲ್ಪಟ್ಟವರು ಇದ್ದಾರೆ. ಒಳ್ಳೆ ಉದ್ದೇಶದಿಂದ ಈ ಕಾರ್ಯಕ್ರಮನ ನಾವು ರೂಪಿಸಿದ್ದೀವಿ. ತಮ್ಮೆಲ್ಲರ ಸಹಕಾರ ನಾವು ತುಂಬಾ ಕೇರ್ ಕೋರ್ತೀವಿ. ಇದನ್ನ ಹೆಚ್ಚಿನ ಜನಗಳಿಗೆ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಅಧ್ಯಕ್ಷ, ಚಾಮುಂಡೇಶ್ವರಿ ನಗರ ಮಂಡಲ, ಭಾರತೀಯ ಜನತಾ ಪಾರ್ಟಿ. ಇವತ್ತು ನಾವು ಈ ಪ್ರೆಸ್ ಮೀಟಿಂಗ್ ಸೇರಿದ ಉದ್ದೇಶ ಏನಂತಂದ್ರೆ, ಪ್ರಧಾನಮಂತ್ರಿಯವರ ಆಯುಷ್ಮಾನ್ ಭಾರತ್ ಕಾರ್ಯಕ್ರಮದಡಿ ಒಂದು ಎಪ್ಪತ್ತು ವರ್ಷದ ಮೇಲ್ಪಟ್ಟವರಿಗೆ ಐದು ಲಕ್ಷದ ವಿಮೆ, ಉಚಿತ ವಿಮೆ ಕಾರ್ಯಕ್ರಮ ಒಂದು ಹಮ್ಮಿಕೊಂಡಿದ್ದಾರೆ. ಅದನ್ನು ಅಕ್ಟೋಬರ್ ಇಪ್ಪತ್ತು ಒಂಬತ್ತನೇ ತಾರೀಕು ಅನೌನ್ಸ್ ಮಾಡಿದ್ದಾರೆ. ಅವಾಗಿಂದ ಇಲ್ಲಿವರೆಗೂ ಒಂದು ಇಪ್ಪತ್ತೈದು ಲಕ್ಷ ಜನಕ್ಕೆ ಇದನ್ನ ಒಂದು ಯುವಕರಿಂದ ಹಿರಿಯರಿಗೆ ನಮನ ಎಂಬ ಒಂದು ಕಾರ್ಯಕ್ರಮ ಮುಖಾಂತರ ಪ್ರತಿಯೊಂದು ವಾರ್ಡಲ್ಲೂ ಎರಡರಿಂದ ಮೂರು ಜಾಗಗಳಲ್ಲಿ ಒಂದು ಕ್ಯಾಂಪ್ ಟೈಪ್ ಮುಖಾಂತರ ಮಾಡಿ ಎಪ್ಪತ್ತು ವರ್ಷದ ಮೇಲ್ಪಟ್ಟವರಿಗೆ ರೀಚ್ ಆಗೋದಕ್ಕೆ ನಾವು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ನಮ್ಗೆಲ್ರಿಗೂ ಗೊತ್ತು, ಪ್ರಧಾನಮಂತ್ರಿಯವರ ಈಗಾಗಲೇ ಜನ ಆರೋಗ್ಯ ಯೋಜನೆ ಅಡಿ ಉಚಿತವಾಗಿ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬಂದಿದ್ರು. ಆಯುಷ್ಮಾನ್ ಭಾರತ್ ಅಂಡರಲ್ಲಿ ಬಂದಿರೋ ಕಾರ್ಯಕ್ರಮ ಇದನ್ನ ಜನಗಳಿಗೆ ರೀಚ್ ಮಾಡೋದಕ್ಕೆ ನಮ್ಮ ಯುವ ಮೋರ್ಚಾ ತಂಡದಿಂದ ನಾವು ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ.
ಮೈಸೂರು ಚಾಮುಂಡೇಶ್ವರಿ ಮಂಡಲ ನಗರ ಮಂಡಲ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಏನು ಯುವಕರಿಂದ ಹಿರಿಯರಿ ಹಿರಿಯರಿಗೆ ನಮನ ಕಾರ್ಯಕ್ರಮವನ್ನ ಏನು ಇದೇ ತಿಂಗಳು ಹದಿನಾರನೇ ತಾರೀಕಿಂದ ಹದಿನಾರು ಹದಿನೇಳನೇ ತಾರೀಕು ಬೋಗಾದಿಯ ಉದ್ಯಾನವನದಲ್ಲಿ ಉದ್ಘಾಟನೆಯನ್ನ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಒಂದು ಕೇಂದ್ರ ಸರ್ಕಾರದ ಒಂದು ಒಳ್ಳೆಯ ಯೋಜನೆಯಾಗಿದೆ.
ವಯೋವಂದನ ಯೋಜನೆಯಡಿ ಈ ಕಾರ್ಯಕ್ರಮ ಎಪ್ಪತ್ತು ವರ್ಷದ ಮೇಲ್ಪಟ್ಟ ಹಿರಿಯರಿಗೆ ಈ ಕಾರ್ಯಕ್ರಮವನ್ನ, ಯೋಜನೆಯನ್ನ ನಮ್ಮ ಕೇಂದ್ರ ಸರ್ಕಾರ ಎಲ್ಲ ನಾಗರಿಕರಿಗೂ ಒಂದು ಒಳ್ಳೇದಾಗ್ಲಿ ಅಂತ ಯೋಜನೆಯನ್ನ ಇದ್ ಮಾಡಿದ್ದಾರೆ. ಅದನ್ನ ತಲುಪಿಸುವಂತ ಕೆಲಸವನ್ನ ಚಾಮುಂಡೇಶ್ವರಿ ನಗರ ಮಂಡಲ ಯುವ ಮೋರ್ಚಾದವರು ಇವತ್ತು ಏನ್ ನಾಲ್ಕು ವಾರ್ಡ್ ಬರ್ತದೆ, ಅದರಲ್ಲಿ ಐವತ್ತೊಂಬತ್ತು ಬೂತ್ ಬರ್ತದೆ. ಆ ಬೂತಲ್ಲಿ ಒಂದು ವಿಸ್ತೀರ್ಣವನ್ನ ಮಾಡುವಂತ ಕೆಲಸವನ್ನ ಯುವ ಮೋರ್ಚಾದ ಎಲ್ಲ ಯುವಕರು ಒಂದು ಈ ಕಾರ್ಯಕ್ರಮ ಒಂದು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಇವತ್ತು ಈ ಯಶಸ್ಸಾದಲ್ಲಿ ನಮಗೆ ಐದು ಮಂಡಲ, ಮೈಸೂರು ನಗರದಲ್ಲಿ ಐದು ಮಂಡಲ ಬರ್ತದೆ, ಅದಕ್ಕೂ ವಿಸ್ತೀರ್ಣವನ್ನು ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಈಗ ಸದ್ಯಕ್ಕೆ ಡಿಸೆಂಬರ್ ಹದಿನಾರನೇ ತಾರೀಕು, ಹದಿನೇಳನೇ ತಾರೀಕು ಬೋಗಾದಿಯಲ್ಲಿರ್ತಕ್ಕಂಥ ಮೈಲಾರಿ ಹೋಟೆಲ್ ಎದುರುಗಡೆ ಉದ್ಯಾನವನದಲ್ಲಿ ಈ ಒಂದು ಚಾಲನೆಯನ್ನ, ಈ ಒಂದು ಕಾರ್ಯಕ್ರಮಕ್ಕೆ ಯುವಕರಿಂದ ಹಿರಿಯರಿಗೆ ನಮನ ಕಾರ್ಯಕ್ರಮವನ್ನ ಚಾಲನೆಯನ್ನ ನಮ್ಮ ನಗರಾಧ್ಯಕ್ಷ ನಾಗೇಂದ್ರನವರು ಮಾಡಲಿದ್ದಾರೆ. ಈ ಒಂದು.